ಪ್ರಿಯಾಂಕ ಖರ್ಗೆ ಅವರು ಎಲ್ಲಾ ಸಂದರ್ಭದಲ್ಲೂ ಸಹ ಟೀಕೆ ಮಾಡುವಂತದ್ದು ಮತ್ತೆ ಎಲ್ಲ ವಿಚಾರಗಳಲ್ಲೂ ಹೇಳುವಂತ ಹೇಳಿಕೆಗಳನ್ನ ಕೊಡ್ತಿದ್ರು. ಯಾಕೆ ಅವ್ರ ವಿಚಾರದಲ್ಲಿ ಅವ್ರು ಮಾಡ್ಕೋತಾ ಇಲ್ಲ?
ಏನು
ಪ್ರಿಯಾಂಕ ಖರ್ಗೆ ಅವರು ಬೇರೆ ವಿಚಾರಗಳು, ಈಶ್ವರಪ್ಪ ಇರ್ಬೋದು, ಬೇರೆ ಬೇರೆ ವಿಚಾರದಲ್ಲಿ ಬಿಜೆಪಿಯನ್ನ ಟೀಕೆ ಮಾಡುವಂತ ಕೆಲಸವನ್ನ ಮಾಡ್ತಿದ್ರು, ರಾಜೀನಾಮೆಗೂ ಒತ್ತಾಯಿಸ್ತಿದ್ರು. ಅವ್ರದೇ ಬಂದು ಯಾಕೆ ಅವ್ರು ಕೊಡ್ತಾ ಇಲ್ಲ?
ಈ ಪ್ರಿಯಾಂಕ್ ಖರ್ಗೆ ಯಾವ ರೀತಿ ವ್ಯಕ್ತಿ ಅಂತಂದ್ರೆ, ನಮ್ಮಲ್ಲಿ ಒಂದು ಹಿಟ್ ಅಂಡ್ ರನ್ ಅಂತಾರೆ, ಗುದ್ದು ಓಡೋಗು ಅಂತ ಹೇಳ್ಬಿಟ್ಟು ಈ ಆಕ್ಸಿಡೆಂಟ್ ಆದಾಗ. ಈ ಪ್ರಿಯಾಂಕ ಖರ್ಗೆದು ಸ್ಪಿಟ್ ಅಂಡ್ ರನ್ ಅಂತ, ಉಗಿದು ಓಡೋಗಂಥದ್ದು. ಆತ ಹಿಂದೆ ಇದ್ದಾಗ್ಲೂ ಕೂಡ ಪಿ ಎಸ್ ಐ ಹಗರಣ, ಪಿ ಎಸ್ ಐ ಹಗರಣ, ನನ್ನ ಹತ್ರ ದಾಖಲೆ ಇದೆ. ಎಲ್ಲಪ್ಪ ದಾಖಲೆ ಕೊಟ್ರೇನ್ರಿ? ನಿಮ್ಮ ಸರ್ಕಾರ ಬಂದು ಒಂದೂವರೆ ವರ್ಷ ಆಯ್ತು, ಒಂದು ಹಗರಣದ ಬಗ್ಗೆ ಯಾರು ತನಿಖೆ ಮಾಡಿದ್ರೇನ್ರಿ? ಇದೇ ಪ್ರಿಯಾಂಕ ಖರ್ಗೆ ಬಿಟ್ ಕಾಯಿನ್ ಹಗರಣ, ಬಿಟ್ ಕಾಯಿನ್ ಹಗರಣ ಅಂತ ನಿಮ್ದೇ ಸರ್ಕಾರ ಬಂದಿದೆ, ಬಿಟ್ ಕಾಯಿನ್ ಹಗರಣದ ಬಗ್ಗೆ ಏನ್ ಮಾಡಿದ್ರಿ? ಇವಾಗ ಅವರ ಪಿ ಎಸ್ ಹೆಸರು ಬರೆದು ಬಿಟ್ಟು ಯಾರೋ ಸೂಸೈಡ್ ಮಾಡ್ಕೊಂಡ್ರೆ ಸಾಕ್ಷ್ಯ ಕೊಡಿ ಅಂತ ಕೇಳ್ತೀರಿ. ನೀವಿಷ್ಟು ಆರೋಪ ಮಾಡಿದ್ರಿ, ಸಾಕ್ಷ್ಯ ಕೊಟ್ರ? ಆಯ್ತು, ಸಾಕ್, ಸುಳ್ಳು ಹೇಳ್ಕೊಂಡೆ ಅಧಿಕಾರಕ್ಕೆ ಬಂದಾಯ್ತು. ಫಾರ್ಟಿ ಪರ್ಸೆಂಟ್ ಬಗ್ಗೆ ಇವತ್ತವರೆಗೂ ಆದ್ರೂ ಒಂದು ದಾಖಲೆ ಸಿಕ್ಕಿದ್ಯಾ? ಇವತ್ತು ಇಡೀ ರಾಜ್ಯವನ್ನು ಲೂಟಿ ಮಾಡ್ತಾ ಇರುವಂಥವ್ರು ಇವರು. ಈ ಪ್ರಿಯಾಂಕ ಖರ್ಗೆನ ರಾಜ್ಯ ಜನತೆಗೆ ಗೊತ್ತಾಗಿದೆ. ಆತ ಈ ಉಗಿದು ಓಡೋಗುವಂಥ ಪ್ರವೃತ್ತಿಯನ್ನ ಅವರು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸಿದ್ದರಾಮಯ್ಯನವರೇ, ಇಂಥವ್ರನ್ನ ನಿಮ್ಮ ಕ್ಯಾಬಿನೆಟಲ್ಲಿ ಇಟ್ಕೊಳ್ಳೋದ್ರಿಂದ ನಿಮಗೂ ಏನು ಶ್ರೇಯಸ್ ಬರಲ್ಲ. ನೀವು ಕಳಂಕಿತರಿದ್ದೀರಿ, ಕಳಂಕಿತರನ್ನೇ ಕೂಡಿದಂಥ ಒಂದು ಸರ್ಕಾರವನ್ನು ನೀವು ನಡೆಸ್ತಾ ಇದ್ದೀರಿ ಅನ್ನೋದು ರಾಜ್ಯದ ಜನತೆ ಗೊತ್ತಾಗಿದೆ. ನಾಳೆ ಬೆಳಗಿನ ಚುನಾವಣೆ ಆದ್ರೆ ನೀವು ನಿರ್ನಾಮ ಆಗಿ ಹೋಗ್ತೀರಿ. ಜನತೆಯ ಅಭಿಪ್ರಾಯಕ್ಕೆ ಸ್ವಲ್ಪನಾದ್ರೂ ತಲೆಬಾಗುವಂತಹ, ಅಂಜುವಂತಹ ಕೆಲಸವನ್ನ ಮಾಡಿ ಅಂತ ನಿಮ್ಮನ್ನು ಕೇಳ್ಕೊಳ್ತೀನಿ, ಅವ್ರನ್ನ ಕೇಳ್ಕೊಳ್ತೀನಿ.
ಪ್ರಿಯಾಂಕ ಖರ್ಗೆ ಅವರು ಎಲ್ಲಾ ಸಂದರ್ಭದಲ್ಲೂ ಸಹ ಟೀಕೆ ಮಾಡುವಂತದ್ದು ಮತ್ತೆ ಎಲ್ಲ ವಿಚಾರಗಳಲ್ಲೂ ಹೇಳುವಂತ ಹೇಳಿಕೆಗಳನ್ನ ಕೊಡ್ತಿದ್ರು. ಯಾಕೆ ಅವ್ರ ವಿಚಾರದಲ್ಲಿ ಅವ್ರು ಮಾಡ್ಕೋತಾ ಇಲ್ಲ?
ಏನು
ಪ್ರಿಯಾಂಕ ಖರ್ಗೆ ಅವರು ಬೇರೆ ವಿಚಾರಗಳು, ಈಶ್ವರಪ್ಪ ಇರ್ಬೋದು, ಬೇರೆ ಬೇರೆ ವಿಚಾರದಲ್ಲಿ ಬಿಜೆಪಿಯನ್ನ ಟೀಕೆ ಮಾಡುವಂತ ಕೆಲಸವನ್ನ ಮಾಡ್ತಿದ್ರು, ರಾಜೀನಾಮೆಗೂ ಒತ್ತಾಯಿಸ್ತಿದ್ರು. ಅವ್ರದೇ ಬಂದು ಯಾಕೆ ಅವ್ರು ಕೊಡ್ತಾ ಇಲ್ಲ?
ಈ ಪ್ರಿಯಾಂಕ ಖರ್ಗೆ ಯಾವ ರೀತಿ ವ್ಯಕ್ತಿ ಅಂತಂದ್ರೆ, ನಮ್ಮಲ್ಲಿ ಒಂದು ಹಿಟ್ ಅಂಡ್ ರನ್ ಅಂತಾರೆ, ಗುದ್ದು ಓಡೋಗು ಅಂತ ಹೇಳ್ಬಿಟ್ಟು ಈ ಆಕ್ಸಿಡೆಂಟ್ ಆದಾಗ. ಈ ಪ್ರಿಯಾಂಕ ಖರ್ಗೆದು ಸ್ಪಿಟ್ ಅಂಡ್ ರನ್ ಅಂತ, ಉಗಿದು ಓಡೋಗಂಥದ್ದು. ಆತ ಹಿಂದೆ ಇದ್ದಾಗ್ಲೂ ಕೂಡ ಪಿ ಎಸ್ ಐ ಹಗರಣ, ಪಿ ಎಸ್ ಐ ಹಗರಣ, ನನ್ನ ಹತ್ರ ದಾಖಲೆ ಇದೆ. ಎಲ್ಲಪ್ಪ ದಾಖಲೆ ಕೊಟ್ರೇನ್ರಿ? ನಿಮ್ಮ ಸರ್ಕಾರ ಬಂದು ಒಂದೂವರೆ ವರ್ಷ ಆಯ್ತು, ಒಂದು ಹಗರಣದ ಬಗ್ಗೆ ಯಾರು ತನಿಖೆ ಮಾಡಿದ್ರೇನ್ರಿ? ಇದೇ ಪ್ರಿಯಾಂಕ ಖರ್ಗೆ ಬಿಟ್ ಕಾಯಿನ್ ಹಗರಣ, ಬಿಟ್ ಕಾಯಿನ್ ಹಗರಣ ಅಂತ ನಿಮ್ದೇ ಸರ್ಕಾರ ಬಂದಿದೆ, ಬಿಟ್ ಕಾಯಿನ್ ಹಗರಣದ ಬಗ್ಗೆ ಏನ್ ಮಾಡಿದ್ರಿ? ಇವಾಗ ಅವರ ಪಿ ಎಸ್ ಹೆಸರು ಬರೆದು ಬಿಟ್ಟು ಯಾರೋ ಸೂಸೈಡ್ ಮಾಡ್ಕೊಂಡ್ರೆ ಸಾಕ್ಷ್ಯ ಕೊಡಿ ಅಂತ ಕೇಳ್ತೀರಿ. ನೀವಿಷ್ಟು ಆರೋಪ ಮಾಡಿದ್ರಿ, ಸಾಕ್ಷ್ಯ ಕೊಟ್ರ? ಆಯ್ತು, ಸಾಕ್, ಸುಳ್ಳು ಹೇಳ್ಕೊಂಡೆ ಅಧಿಕಾರಕ್ಕೆ ಬಂದಾಯ್ತು. ಫಾರ್ಟಿ ಪರ್ಸೆಂಟ್ ಬಗ್ಗೆ ಇವತ್ತವರೆಗೂ ಆದ್ರೂ ಒಂದು ದಾಖಲೆ ಸಿಕ್ಕಿದ್ಯಾ? ಇವತ್ತು ಇಡೀ ರಾಜ್ಯವನ್ನು ಲೂಟಿ ಮಾಡ್ತಾ ಇರುವಂಥವ್ರು ಇವರು. ಈ ಪ್ರಿಯಾಂಕ ಖರ್ಗೆನ ರಾಜ್ಯ ಜನತೆಗೆ ಗೊತ್ತಾಗಿದೆ. ಆತ ಈ ಉಗಿದು ಓಡೋಗುವಂಥ ಪ್ರವೃತ್ತಿಯನ್ನ ಅವರು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸಿದ್ದರಾಮಯ್ಯನವರೇ, ಇಂಥವ್ರನ್ನ ನಿಮ್ಮ ಕ್ಯಾಬಿನೆಟಲ್ಲಿ ಇಟ್ಕೊಳ್ಳೋದ್ರಿಂದ ನಿಮಗೂ ಏನು ಶ್ರೇಯಸ್ ಬರಲ್ಲ. ನೀವು ಕಳಂಕಿತರಿದ್ದೀರಿ, ಕಳಂಕಿತರನ್ನೇ ಕೂಡಿದಂಥ ಒಂದು ಸರ್ಕಾರವನ್ನು ನೀವು ನಡೆಸ್ತಾ ಇದ್ದೀರಿ ಅನ್ನೋದು ರಾಜ್ಯದ ಜನತೆ ಗೊತ್ತಾಗಿದೆ. ನಾಳೆ ಬೆಳಗಿನ ಚುನಾವಣೆ ಆದ್ರೆ ನೀವು ನಿರ್ನಾಮ ಆಗಿ ಹೋಗ್ತೀರಿ. ಜನತೆಯ ಅಭಿಪ್ರಾಯಕ್ಕೆ ಸ್ವಲ್ಪನಾದ್ರೂ ತಲೆಬಾಗುವಂತಹ, ಅಂಜುವಂತಹ ಕೆಲಸವನ್ನ ಮಾಡಿ ಅಂತ ನಿಮ್ಮನ್ನು ಕೇಳ್ಕೊಳ್ತೀನಿ, ಅವ್ರನ್ನ ಕೇಳ್ಕೊಳ್ತೀನಿ.